ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿದು ನನ್ನ ಅನುಭವದ ಮಾತುಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಯಾಕಂದರೆ ತುಂಬಾ ತುಂಬ ನೋವು ಉಂಟಾಗೋಂಥದ್ದು ಇದು. ಯಾಕಂದರೆ ನನಗೆ ಅನುಭವ ಆದಂಥದ್ದು. ಯಾಕಂದರೆ ತುಂಬ ಜನ ನೆಗೆಟಿವ್ ಆಗಿ ಹೇಳ್ತೀರಾ, ದೇವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತೀರಾ, ಇದು ಯಾರು ಕೂಡ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಕಷ್ಟಗಳನ್ನ ಎದುರಿಸ್ಬೇಕಾಗುತ್ತೆ. ನಾವು ಒಂದು ಸರಿ ಬುದ್ಧಿ ಇಲ್ಲದೆ ಹೇಳೋವಂಥ ಮಾತುಗಳು ನಾವು ಮುಂದಕ್ಕೆ ಪಶ್ಚಾತ್ತಾಪವನ್ನು ಪಟ್ಟೇ ಪಡ್ತೀವಿ. ಅದಕ್ಕೆ ನಾನೇ ಸಾಕ್ಷಿ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದನೂ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರ ಎಲ್ಲವನ್ನು ಮಾಡ್ಕೊತಾ ಬರ್ತಾಯಿದ್ದೀನಿ. ಆದರೆ ಒಂದು ಮಿಸ್ಟೇಕನ್ನು ಮಾಡಿದೆ ನಾನು ಚಿಕ್ಕ ವಯಸ್ಸಲ್ಲಿ ಮಾಡಿರೋಂಥ. ಒಂದೇನಿಲ್ಲ ಅಂದರೆ ತುಂಬ ಏನು ಚಿಕ್ಕೋಳಲ್ಲ, ಹದಿನೆಂಟು ವರ್ಷ ಇದ್ದಾಗ ಮಾಡೋದಂಥ ಮಿಸ್ಟೇಕು ತುಂಬ ಪಶ್ಚಾತ್ತಾಪ ಪಟ್ಟಿದ್ದೀನಿ. ಈಗ ಒಂದು ದಾರಿಯಲ್ಲಿ ಒಂದು ದಳಕ್ಕೆ ಸೇರ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಮಾಡಿದ ಮಿಸ್ಟೇಕ್ ಏನು ಅಂತ ತಿಳ್ಕೊಳೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಮಗೂ ಕೂಡ ಮೋಟಿವೇಟ್ ಆಗುತ್ತೆ ಹೆಚ್ಚಿನ ವೀಡಿಯೋ ಮಾಡೋದಕ್ಕೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನೊಂದೇನೆಂದರೆ, ನಾನು ಚಿಕ್ಕ ವಯಸ್ಸಿಂದ ಒಂದೇ ದೇವ್ರಿಗೆ ಪೂಜೆ ಮಾಡ್ಕೊ ಬರ್ತಾಯಿದ್ದೆ, ಸಾಯಿಬಾಬಾಗೆ. ಪ್ರತಿ ಗುರುವಾರ ಅಂತೂ ಪೂಜೆ ಅಂತೂ ಇದ್ದೇ ಇರ್ತಿತ್ತು ನಮ್ಮ ಮನೇಲಿ. ಉಪವಾಸ ಇದ್ದು ವ್ರತವನ್ನು ತಗೊತಾ ಇದ್ದೆ, ಮಾಡ್ತಾಯಿದ್ದೆ. ಆದರೆ ಒಂದು ದಿವಸ ಏನಾಗೋಯ್ತು ಅಂದರೆ, ಇದು ನಮ್ಮಮ್ಮ ಮಾಡಿದ ಮಿಸ್ಟೇಕೋ ನಾನು ಮಾಡಿದ ಮಿಸ್ಟೇಕೋ ಗೊತ್ತಿಲ್ಲ, ರಾಯರ ಟೆಂಪಲ್ಗೆ ಮಠಕ್ಕೆ ಹೋಗಿ ಬರೋಣ ಬಾ ಅಂತ ಹೇಳ್ತು. ನಾನು ನನಗೆ ಸ್ವಲ್ಪ ದುರಹಂಕಾರನೋ ಯಾಕೆ ಹಂಗನ್ನೋ ನನಗಂತೂ ಗೊತ್ತಿಲ್ಲ. ಓ ರಾಯರ ಟೆಂಪಲ್ಗೆ ನಾನು ಬರಲ್ಲ ಹೋಗಮ್ಮ ಅಂತ. ನನಗೆ ಅದೇನು ಒಂಚೂರು ಗೊತ್ತಿರಲಿಲ್ಲ, ರಾಯರ ಬಗ್ಗೆ ಏನೂ ಕೂಡ ಗೊತ್ತಿರಲಿಲ್ಲ. ಇನ್ನೊಂದೇನಂದರೆ, ಸಾಯಿಬಾಬಾ ಎಲ್ಲವನ್ನು ಕೊಡ್ತು, ಮದುವೆ ಆಯಿತು, ಒಳ್ಳೆ ಮಕ್ಕಳಿದ್ದಾರೆ, ಎಲ್ಲವನ್ನೂ ಆಯಿತು. ಅದೇ ನಾನು ಅವತ್ತು ಹಾಡಿದಂಥ ಮಾತು ಇದುವರೆಗೂ ನಂಗೆ ನೆನಪಿದೆ. ಆ ಥರ ಅನ್ಬಾರ್ದಿತ್ತು, ಯಾಕನ್ನೋ ಗೊತ್ತಿಲ್ಲ. ದೇವ್ರನ್ನ ಇಷ್ಟೊಂದು ನಂಬೋಳು. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಒಂದೇ ದೇವ್ರಿಗೆ ಪೂಜೆ ಮಾಡಿದ್ರೆ ಫಲ ಜಾಸ್ತಿ ಬರುತ್ತೆ ಹಾಗೆ ಅಂತ ಅಂದ್ಕೊಂಡಿದ್ದೆ. ಅದೆಲ್ಲ ಸುಳ್ಳು. ಯಾಕಂದರೆ ಒಂದೊಂದು ದಿನ ಒಂದೊಂದು ದೇವ್ರದ್ದು ಪೂಜೆ ಮಾಡಲೇಬೇಕಾಗುತ್ತೆ. ಇವಾಗ ಸೋಮವಾರ ಬಂತಂದರೆ ಶಿವಂಗೆ, ಮಂಗಳವಾರ ಬಂತಂದರೆ ಸುಬ್ರಹ್ಮಣ್ಯ ಶಕ್ತಿ ದೇವತೆಗಳಿಗೆ ಪೂಜೆ ಮಾಡಬೇಕಾಗುತ್ತೆ, ಬುಧವಾರ ಗಣೇಶಂಗೆ ಮಾಡಬೇಕಾಗುತ್ತೆ, ಗುರುವಾರ ಸಾಯಿಬಾಬಾ ಗುರು ರಾಘವೇಂದ್ರ ಸ್ವಾಮಿಗೆ ಮಾಡಬೇಕಾಗುತ್ತೆ, ಶುಕ್ರವಾರ ಶಕ್ತಿ ದೇವತೆಗಳಿಗೆ ಪೂಜೆ ಮಾಡಬೇಕಾಗುತ್ತೆ, ಶನಿವಾರ ಬಂದು ಮನೆ ನಮ್ಮ ಮನೆ ದೇವ್ರು ಬಂದು ನರಸಿಂಹಸ್ವಾಮಿ, ಹಾಗಾಗಿ ಶನಿವಾರ ಪೂಜೆ ಮಾಡಬೇಕಾಗುತ್ತೆ, ಆಂಜನೇಯ ಸ್ವಾಮಿಗೆ ಮಾಡಬೇಕಾಗುತ್ತೆ. ಮನೆಯಲ್ಲಿ ಫೋಟೋ ಇಟ್ಟರೆ ಸಾಲದು, ಎಲ್ಲ ದೇವ್ರಿಗೂ ಆ ದಿನದ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ ಅಂತ ಈಗ ನನಗೆ ಅರಿವಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಆವಾಗ ತುಂಬ ಒಂದೇ ದೇವ್ರಿಗೆ ಪೂಜೆ ಮಾಡಿಕೊಂಡು ಆ ಥರ ಇದು ಮಾಡಿಬಿಡ್ತಿದ್ದೆ. ನನಗೆ ಯಾವ ರೀತಿ ಕಷ್ಟ ಆಯಿತು ಅಂದರೆ, ಹೆಲ್ತ್ ಇಶ್ಯೂಸ್ ಆಯಿತು, ತುಂಬ ಆರೋಗ್ಯ ಸಮಸ್ಯೆ ಕಾಡೋಕ್ಕೆ ಸ್ಟಾರ್ಟ್ ಆಯಿತು, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗಿರ್ಬೋದು, ಮಕ್ಕಳಲ್ಲಿ ಕಿರಿಕಿರಿ, ಜಗಳ, ತುಂಬ ಅಂದರೆ ತುಂಬ ಇರಿಟೇಟ್ ಆಗೋಂಥದ್ದು, ಕಷ್ಟಗಳಂತೂ ಕಣ್ಣೀರಲ್ಲಿ ಆಗೋಗ್ಬಿಡ್ತು. ಯಾಕಂದರೆ ನೋವಲ್ಲೇ ಜೀವನ ಮಾಡೋಂಥದ್ದು ಆಗ್ಬಿಡ್ತು. ಆದರೆ ಈಗ ಹೆಂಗಾಗಿದೆ ಅಂದರೆ, ನೋವನ್ನ ಎದುರಿಸೋ ಶಕ್ತಿ ಕೊಟ್ಟಿದ್ದಾರೆ ರಾಯರು ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ ರಾಯರ ಹತ್ರ ಮೊರೆ ಹೋದೆ ಅಂತ ಹೇಳ್ತೀನಿ ನೋಡಿ. ನಾವು ಕೂಡ ಇನ್ನೇನು ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ, ಏನೋ ಒಂದು ಇಂಪ್ರೂವ್ಮೆಂಟ್ ಆಗಬೇಕಲ್ಲ ಅಂತ ಹೇಳಿಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ, ಅದೇ ಬಿಸ್ನೆಸ್ ಸ್ಟಾರ್ಟ್ ಆದಮೇಲೆ ನಮ್ಗೆ ಹಾಗೆ ಬರುತ್ತೋ ಇಲ್ವೋ, ಹೆಂಗಾಗುತ್ತೋ ಏನೋ, ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ತುಂಬ ಕಾಡೋದಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಮ್ಮ ಮನೆಯವ್ರ ಜಾತಕ ತೊಗೊಂಡೋಗಿ ನಾವು ಶಾಸ್ತ್ರ ಕೇಳೋದಕ್ಕೆ ಕೊಟ್ಟಾಗ ಅವ್ರ ಜಾತಕದಲ್ಲಿ ಬಂದಿದ್ದು ಕೂಡ ರಾಯರು ಕು ರಾಯರು ಬಂದರು. ಯಾಕಂದರೆ ರಾಯರ ಪೂಜೆ ಮಾಡಿದ್ರೆ ಸಕ್ಸಸ್ ಅಂತೂ ಖಂಡಿತವಾಗಿ ಇದೆ ಅಂತ ಹೇಳಿದ್ರು ಅವರು. ನಾನು ಇನ್ನು ಒಂದು ಮಾತು ಹಾಡ್ದಂಗೆ ಫೋಟೋವನ್ನು ತರಬೇಕು, ಮನೆಯಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ರಾಯರ ಫೋಟೋ ನನ್ನ ಅಂಗಡಿಗೆ ಹೋಗಿ ಎಲ್ಲೋಗ್ಲಿ ತರಲಿಲ್ಲ. ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ಮೀಶೋದಿಂದನೇ ಬುಕ್ ಮಾಡಿಕೊಂಡೆ. ಯಾಕಂದರೆ ನಾವು ಮನೆಯಲ್ಲೇ ಇರೋದ್ರಿಂದ ಹೊರಗಡೆ ಹೋಗಿ ತರೋದಕ್ಕೆ ಹೋಗಲಿಲ್ಲ, ಮೀಶೋದಿಂದ ಬುಕ್ ಮಾಡಿಕೊಂಡೆ. ಮೀಶೋದಲ್ಲಿ ತುಂಬ ಚೆನ್ನಾಗಿ ಬಂತು ಫೋಟೋ ಕೂಡ. ಕಾಮಧೇನು ಫೋಟೋ ತೊಗೊಂಡೆ. ಅದ್ರ ಜೊತೆನೇ ನಮ್ಮ ಮನೆ ದೇವ್ರು ಕೂಡ ರಾಯರ ಮುಖಾಂತರನೇ ನಮ್ಮ ಮನೇಲಿ ಬಂದರು. ಯಾಕಂದರೆ ರಾಯರ ತಲೆ ಮೇಲ್ಗಡೆ ನನ್ನ ನಮ್ಮ ಮನೆ ದೇವರಿದ್ದರು ನರಸಿಂಹಸ್ವಾಮಿ. ಹಾಗಾಗಿ ತುಂಬಾ ತುಂಬ ಖುಷಿ ಆಯಿತು. ತುಂಬ ಜನ ಹೇಳ್ತಾರೆ ನರಸಿಂಹಸ್ವಾಮಿನ ಮನೇಲಿ ಫೋಟೋ ಇಡಬಾರ್ದು, ಇವಾಗ ನಮ್ಮ ಅತ್ತೆ ಮನೇಲೆಲ್ಲ ನರಸಿಂಹಸ್ವಾಮಿ ಫೋಟೋ ಇಲ್ಲ, ಹಾಗಾಗಿ ಮನೆ ದೇವ್ರ ಫೋಟೋ ಇಲ್ದೇ ಹೇಗಪ್ಪ ಪೂಜೆ ಮಾಡೋದಂತ ನನಗೊಂದು ಕಾಡ್ತಾ ಇತ್ತು. ಆದರೆ ರಾಯರ ಮುಖಾಂತರವಾಗಿ ನಮ್ಮ ಮನೆ ದೇವ್ರು ಬಂದಿದ್ದು ತುಂಬಾ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಫೋಟೋ ಬರೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮಡಿಯಿಂದ ರಾಯರನ್ನ ಮನೆಗೆ ತೊಗೊಂಡು ಬಂದೆ. ಇನ್ನು ತೊಗೊಂಡು ಬಂದು ನೆಕ್ಸ್ಟ್ ಡೇ ಬುಧವಾರ ಬಂತು ಫೋಟೋ ಕೂಡ. ಇನ್ನು ಗುರುವಾರ ಪೂಜೆಯನ್ನು ಸ್ಟಾರ್ಟ್ ಮಾಡಿದೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಫೋಟೋನ ಒಂದು ಸ್ವಲ್ಪ ನೀರಿಗೆ ಗಂಜಲ ಹಾಕಿಬಿಟ್ಟು ಕ್ಲೀನಾಗಿ ಒರೆಸ್ಕೊಂಡು ಪೂಜೆಯನ್ನು ಮಾಡ್ಬೇಕು. ಗಂಧ, ಅಕ್ಷತೆ ಕಾಳು, ಪ್ರಸಾದ ಎಲ್ಲ ನೈವೇದ್ಯ ಎಲ್ಲ ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊತಾ ಇದ್ದೆ. ಏಳು ದಿನ ಸತತವಾಗಿ ನಾವು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ ರಾಯರಿಗೆ. ಯಾಕಂದರೆ ದೇವ್ರನ್ನ ಆ ಫೋಟೋಗೆ ಆಹ್ವಾನ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಪ್ರಾರ್ಥನೆ ಮಾಡಿ ಇವಾಗ ಎಲ್ಲೆಲ್ಲೋ ಇಕ್ಕಿರ್ತಾರೆ ಫೋಟೋಸ್ ಎಲ್ಲ, ನಾವು ಭಕ್ತಿಯಿಂದ ಕರೆದಾಗೆ ಅಲ್ವಾ ರಾಯರ ಫೋಟೋಗೆ ಆಹ್ವಾನ ಆಗೋದು. ಹಾಗಾಗಿ ದೇವ್ರಿಗೆ ಭಕ್ತಿಯಿಂದ ಏಳು ದಿವಸಗಳ ಕಾಲ ಸ ಶ್ರದ್ಧೆಯಿಂದ ರಾಯರನ್ನ ಕರಿಬೇಕಾಗುತ್ತೆ, ಮನೆಗೆ ಬನ್ನಿ ಅಂತ ಹೇಳಿಬಿಟ್ಟು. ಈ ಥರ ನಾನು ಏಳು ದಿವಸ ಸತತವಾಗಿ ಪೂಜೆ ಮಾಡಿದ್ಮೇಲೆ ಮನೆಯಲ್ಲಿ ತುಂಬಾ ತುಂಬ ಚೇಂಜಸ್ ಕಾಣ್ತಾ ಬಂತು. ಯಾಕಂದರೆ ಶಾಂತಿ ಮೇಯ್ನಾಗಿ ಬೇಕಾಗಿರೋದು ಮನೇಲಿ. ನಾವು ಎಷ್ಟೇ ದುಡಿದ್ರೂ ಮನೇಲಿ ಶಾಂತಿ ಇಲ್ಲ ಅಂದರೆ ನಾವು ಎಷ್ಟೇ ದುಡ್ದಿದ್ದೆಲ್ಲ ವೇಸ್ಟ್ ಆಗೋಗುತ್ತಲ್ವ. ಮನೇಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ ಆಗ್ತಾ ಬಂತು. ಇನ್ನೂ ಎಷ್ಟೋ ಜನ ಅಂತಾರೆ ಗಂಟೆ ಹೊಡೆದ್ಬಿಟ್ರೆ ಬೆಳಗ್ಗೆನೇ ದೇವ್ರು ಬಂದುಬಿಡ್ತಾರ ಮನೆಯಲ್ಲಿ, ಲಕ್ಷ್ಮಿ ಬಂದುಬಿಡ್ತಾರ ಅಂತ ಹೇಳ್ತಾರೆ. ಇದೆಲ್ಲ ಅವರ ಕೆಟ್ಟತನ ಮಾತುಗಳು ಏನೋ ನಂಗೊಂದು ಗೊತ್ತಾಗ್ತಿಲ್ಲ. ಯಾಕಂದರೆ ದೇವ್ರನ್ನ ನಾವು ಎಷ್ಟು ಪ್ರೀತಿಯಿಂದ ನೋಡ್ಕೊತೀವೋ ದೇವರು ಅಷ್ಟೇ ಆಶೀರ್ವಾದ ಮಾಡ್ತಾರಲ್ವ. ಇವಾಗ ನಾವು ಏನೂ ಮಾಡ್ದೇ ಎಲ್ಲ ನಮ್ಗೆ ಒಳ್ಳೇದಾಗಬೇಕು ಅಂದರೆ ಖಂಡಿತವಾಗೂ ಆಗೋದಿಲ್ಲ. ದೇವ್ರ ಅನುಗ್ರಹ ಇಲ್ದಿದ್ದು ಒಂದು ಹುಲ್ಕಡ್ಡಿ ಸಮೇತ ನಾವು ಅಲ್ಲಾಡ್ಸೋದಕ್ಕೆ ಆಗೋದಿಲ್ಲ. ಯಾಕಂದರೆ ದೇವ್ರನ್ನ ನಂಬಿ ನಾವು ಮುಂದೆ ಹೋಗಬೇಕಾಗುತ್ತೆ. ಮನುಷ್ಯರನ್ನ ನಂಬಿ ಹೋದ್ರೆ ತೆಂಗ್ ಖಂಡಿತವಾಗಿಯೂ ಅವ್ರಿಗೊಂದು ಚುಪ್ಪು ಅಂತಲೇ ಹೇಳ್ಬೋದು. ಯಾವುದೇ ರೀತಿ ಬೆನಿಫಿಟ್ ಇಲ್ಲ ಮನುಷ್ಯರು ನಂಬುದಿವಂದರೆ. ಏನೋ ಒಂದು ನಮಗೆ ಒಳ್ಳೇದಾಗಬೇಕು ಅಂದ್ರೂ ನಮಗೆ ದೇವರೇ ಇರಬೇಕಾಗುತ್ತೆ ಜೊತೆಯಲ್ಲಿ. ಕೈ ಹಿಡ್ದು ನಮಗೆ ಸರಿಯಾದ ದಾರಿಯಲ್ಲಿ ನಡ್ಸೋದಕ್ಕೂ ದೇವರೇ ಇರಬೇಕಾಗುತ್ತೆ. ಈ ಮನುಷ್ಯರ ಜೊತೆ ಸೇರಿಬಿಟ್ಟು ಅವ್ರು ಬರೀ ಕೆಟ್ಟದ್ದೇ ಹೇಳ್ಕೊಡ್ತಾರೆ ಹೊರ್ತು ಖಂಡಿತವಾಗಿಯೂ ಹೊಟ್ಟೆ ಉರಿಯಿಂದ ನಮಗೆ ಬರೀ ಹಾಳಾಗಲಿ ಅಂತಲೇ ಹೇಳ್ತಾರೆ. ದೇವ್ರು ಹಾಗಲ್ಲ, ನಾವು ಪ್ರೀತಿಯಿಂದ ಯಾವುದೇ ದೇವರಾಗಿ ಇದೇ ದೇವರು ಅದೇ ದೇವರು ಅಂತಲ್ಲ, ಪ್ರೀತಿಯಿಂದ ಕರೆದಿದ್ದೀವಿ ಅಂದರೆ ಖಂಡಿತವಾಗಿಯೂ ಬಂದೇ ಬರ್ತಾರೆ. ಯಾಕಂದರೆ ಶ್ರದ್ಧೆ ಭಕ್ತಿಯಿಂದ ನಾವು ಕರೆದಿದ್ದ ತಕ್ಷಣವೇ ಬರ್ತಾರೆ. ಅವರು ನಮ್ಮ ಪೂಜೆ ಪುನಸ್ಕಾರ ಎಲ್ಲ ನೋಡಿ ಅವರು ಸಂತೃಪ್ತರಾಗ್ತಾರೆ ಅಂತಲೇ ಹೇಳ್ಬೋದು. ಖುಷಿಯಿಂದ ನಮ್ಮ ಮನೆಗೆ ಆಹ್ವಾನರಾಗ್ತಾರೆ, ಬರ್ತಾರೆ, ಕೈ ಹಿಡಿದು ನಡ್ಕೊಂಡು ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ, ಸರಿಯಾದ ದಾರಿಯಲ್ಲಿ ಮಾರ್ಗದರ್ಶನ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ನನಗಂತೂ ಈ ವಿಚಾರದಲ್ಲಿ ತುಂಬಾ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ರಾಯರು ನನಗೆ ನಾನು ತುಂಬ ನಾನು ಚಿಕ್ಕ ವಯಸ್ಸಿಂದ ಏ ನನ್ನ ಕೈಗೆ ಎಲ್ಲ ನೆಗೆಟಿವಿಟಿ, ಎಲ್ಲರೂ ನೆಗೆಟಿವ್ ಆಗಿ ಹೇಳ್ತಾಯಿದ್ರು, ನಿನ್ನ ಕೈಗೆ ಏನೂ ಆಗಲ್ಲ, ಏನೂ ಮಾಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಆದರೆ ರಾಯರನ್ನ ಪೂಜೆ ಮಾಡ್ತಾ ಬರ್ತಾಯಿದ್ದೀನಲ್ಲ ಈಗ ಈಗ ನನ್ನ ಕೈಯಲ್ಲಿ ಎಲ್ಲವನ್ನು ಆಗುತ್ತೆ, ನನ್ನ ಕೈಲಿ ಯಾರು ಯಾ ಏನು ಆಗಲ್ಲ ಅಂತ ಹೇಳ್ತಿದ್ರು ಅದೆಲ್ಲ ನಾನು ಮಾಡಿ ತೋರಿಸ್ಬೇಕು ಎಲ್ಲರಿಗೂ ಅಂತ ಹೇಳಿ ಅಷ್ಟೊಂದು ಛಲ ಬಂದುಬಿಟ್ಟಿದೆ. ಯಾಕಂದರೆ ಒಂದು ತುಂಬ ಜನ ನೆಗೆಟಿವ್ ಆಗಿ ಹೇಳೋದೇ ಆಗೋಯ್ತೊತ್ತು ಯಾರೂ ಕೂಡ ಹೆಲ್ಪ್ ಮಾಡೋದಿಲ್ಲ. ದೇವ್ರೊಬ್ಬ ಬಿಟ್ಟು ಇನ್ನು ಯಾರೂ ಕೂಡ ಹೆಲ್ಪ್ ಮಾಡೋದಕ್ಕಾಗಲ್ಲ. ಕೆಲವ್ರಿಗೆ ನಾವು ಏನೇ ಒಂದು ಮಾಡ್ತಾಯಿದ್ದೀವಿ ಕೆಲಸ ಅಂದರೆ ಹೊಟ್ಟೆ ಉರ್ಕೊಳೋದೇ ಆಗೋಗ್ಬಿಡುತ್ತೆ, ನಾವೇನು ಮಾಡಿಬಿಟ್ರೆ ಎಲ್ಲೋಗ್ಬಿಡ್ತೀವೋ ಅನ್ನೋ ಲೆವೆಲ್ಗೆ ಹಾಕ್ಬಿಡ್ತಾರೆ. ಈ ಮನುಷ್ಯನ ನಂಬೋದಕ್ಕಿಂತ ದೇವ್ರ ನಂಬಿ ಮುಂದೆ ನಡೀರಿ. ಇನ್ನೊಂದೇನೆಂದರೆ ರಾಯರನ್ನ ಮನಸ್ಸಾರೆ ಶ್ರದ್ಧೆಯಿಂದ ಕರೀರಿ, ಖಂಡಿತವಾಗಿ ನಿಮ್ಮ ಮನೆಗೆ ಬರ್ತಾರೆ. ಯಾಕಂದರೆ ನನಗೆ ಅನುಭವದ ಮಾತುಗಳು, ನಾನು ಅವಾಗ ಹೇಳಿದ ಮಾತು ನನಗೆ ರಿಯಲೈಸ್ ಆಗಿ ನಾನು ಈಗಲ ಈಗ ಕರೆದಾಗ ಪ್ರೀತಿಯಿಂದ ರಾಯರು ಖಂಡಿತವಾಗಿ ನಮ್ಮ ಮನೆಗೆ ಬಂದುಬಿಟ್ರು. ಯಾಕಂದರೆ ನನಗೆ ಅನುಭವದ ಮಾತು, ನಮ್ಮ ಮನೆ ತುಂಬ ವಾತಾವರಣ ಚೇಂಜ್ ಆಗಿದೆ, ಈಗ ತುಂಬ ಖುಷಿಯಾಗಿ ಇದ್ದೀವಿ. ಇದಕ್ಕೆಲ್ಲ ಕಾರಣ ರಾಯರು. ಯಾಕಂದರೆ ನಾವು ಎಲ್ಲ ದೇವ್ರಿಗೂ ಪೂಜೆ ಮಾಡಬೇಕಾಗುತ್ತೆ. ಈ ದೇವ್ರಿಗೆ ನಾವು ಎಲ್ಲ ಫೋಟೋಸ್ ಎಲ್ಲ ಮನೇಲಿ ಯೂಸ್ವಲಿ ಇಕ್ಕೇ ಇರ್ತೀವಲ್ವ, ಹಾಗಾಗಿ ಆ ದೇವ್ರಿಗೆ ಯಾವತ್ತು ಪೂಜೆ ಸಲ್ಲಿಸಬೇಕೋ ಆವತ್ತು ಪೂಜೆ ಮಾಡಬೇಕಾಗುತ್ತೆ. ಇವಾಗ ನಾವು ವಿಗ್ರಹಗಳು ಮನೆಗೆಲ್ಲ ತೊಗೊಂಡು ಬಂದಿರ್ತೀವಿ, ಆ ವಿಗ್ರಹಗಳಿಗೆ ನಾವು ಯಾವ ಥರ ಪೂಜೆ ಮಾಡಬೇಕು, ಸಲ್ಲಿಸಬೇಕು, ಪ್ರತಿಯೊಂದು ತಿಳ್ಕೊಂಡು ನಾವು ತೊಗೊಂಡು ಬರಬೇಕಾಗುತ್ತೆ. ಹಾಗೆ ತೊಗೊಂಡು ಬಂದು ಇಟ್ಟು ತಿರ್ಗಾ ನಮ್ಗೆ ಇನ್ನೂ ಕಷ್ಟನೇ ಜಾಸ್ತಿ ಆಗುತ್ತೆ. ಯಾಕಂದರೆ ದೇವ್ರುಗಳ್ಗೆ ಎಲ್ಲ ದೇವ್ರಿಗೂ ಒಂದೊಂದು ಥರ ಪೂಜೆ ಮಾಡಬೇಕಾಗುತ್ತೆ. ಒಂದೊಂದು ದೇವ್ರಿಗೆ ಒಂದೊಂದು ಇಷ್ಟ ಇರುತ್ತೆ, ಒಂದೊಂದು ಇಷ್ಟ ಇರೋದಿಲ್ಲ. ಪ್ರತಿಯೊಂದು ತಿಳ್ಕೊಂಡು ನಾವು ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಯಾಕಂದರೆ ದೇವರು ಒಂದೊಂದು ದೇವ್ರಿಗೆ ಒಂದೊಂದು ಥರ ಪೂಜೆ ಮಾಡಬೇಕಾಗುತ್ತೆ. ಪ್ರತಿಯೊಂದು ತಿಳ್ಕೊಂಡು ನೀವು ಕೂಡ ಮನೆಯಲ್ಲಿ ಪೂಜೆ ಮಾಡ್ಕೊತ ಹೋಗಿ, ಖಂಡಿತವಾಗಿ ಫಲ ಸಿಕ್ಕೇ ಸಿಗುತ್ತೆ. ಇನ್ನು ರಾಯರಿಗೆ ಬಂದುಬಿಟ್ಟು ಅಕ್ಷತೆ ಕಾಳು, ಗಂಧ ಮೇಯ್ನಾಗಿ ಬೇಕಾಗೋ ತುಳಸಿ ದಳಗಳು. ರಾಯರು ಬಂದುಬಿಟ್ಟು ದೊಡ್ಡ ದೊಡ್ಡ ಹಾರ ಹಾಕಿ ನನಗೆ ಪೂಜೆ ಮಾಡಿ ಅಂತ ಎಲ್ಲೂ ಕೇಳೋದಿಲ್ಲ. ನಮ್ಮ ಶಕ್ತಿಯ ಅನುಸಾರವಾಗಿ ಪೂಜೆಯನ್ನು ಮಾಡಿಕೊಂಡು ಸಲ್ಲಿಸ್ಬೋದು. ಯಾಕಂದರೆ ಚಿಕ್ಕದೊಂದು ನೈವೇದ್ಯ, ಒಂದೇ ಒಂದು ದಳದಷ್ಟು ತುಳಸಿ ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಚೆನ್ನಾಗಿ ಪೂಜೆ ಮಾಡಬೇಕಾಗುತ್ತೆ. ರಾಯರು ದೊಡ್ಡ ದೊಡ್ಡ ಹಾರ ಹಾಕಿ ಹೂವು ಎಲ್ಲ ಇಟ್ಬಿಟ್ಟು ದೊಡ್ಡ ಜಾಸ್ತಿ ಹೂವು ಎಲ್ಲ ಇಟ್ಟು ಪೂಜೆ ಮಾಡೋಂಥ ಯಾರು ಕೂಡ ಹೇಳಿಲ್ಲ. ತುಂಬ ಜನ ಮಾಡ್ತಾರೆ ಆ ಥರ. ಅವ್ರ ಶಕ್ತಿ ಅನುಸಾರವಾಗಿ ದೇವ್ರಿಗೆ ಸಂತೋಷವನ್ನು ಕೊಡ್ತಾರೆ. ಅದು ಎಲ್ಲ ರೀತಿಯಲ್ಲೂ ನನ್ನ ಕೈಯಲ್ಲಿ ಆಗಿದ್ದು ಇಷ್ಟೇಪ್ಪ ಪೂಜೆ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ರಾಯರಿಗೆ ಅರ್ಪಣೆ ಮಾಡಿದ್ರೆ ಖಂಡಿತವಾಗಿ ರಾಯರು ಅದರಲ್ಲೇ ಸಂತೃಪ್ತರಾಗ್ತಾರೆ ಅಂತಲೇ ಹೇಳ್ಬೋದು. ಖುಷಿಯಿಂದ ನಮ್ಮ ಭಕ್ತಿಯನ್ನು ನೋಡ್ತಾರೆ ರಾಯರು ಎಲ್ಲದಕ್ಕಿಂತ ಹೆಚ್ಚಾಗಿ. ಆಡಂಬರವನ್ನು ಯಾವತ್ತೂ ಇಷ್ಟಪಡೋದಿಲ್ಲ, ನಾ ಅವ್ರವ್ರು ಇಷ್ಟಪಟ್ಟಂಗೆ ಮಾಡ್ತಾರೆ. ನಾನು ಕೂಡ ಏಳು ದಿವಸ ಸತತವಾಗಿ ಪೂಜೆಯನ್ನು ಮಾಡಿ ದೇವರ ಅನುಗ್ರಹವನ್ನು ಪಡ್ಕೊಂಡ್ಮೇಲೆ ಮನೆಯಲ್ಲಿ ತುಂಬಾ ಚೇಂಜಸ್ ಆಯಿತು. ಈಗ ಎಲ್ಲ ಕೂಡ ರನ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸ್ವಲ್ಪ ತಣ್ಣಗಿದೆ ಮನೆ ವಾತಾವರಣ ಕೂಡ. ಇದು ರಾಯರು ನಮ್ಮ ಜೊತೆ ಇದ್ದಾರೆ ಅಂತ ಇಷ್ಟೇ ಸಾಕಲ್ವ ನಮಗೆ ತಿಳ್ಕೊಳೋದಕ್ಕೆ. ತುಂಬ ಜನ ನಮ್ಮ ಮನೆಯಲ್ಲಿ ರಾಯರಿದ್ದಾರಾ, ಪೂಜೆ ಮಾಡ್ತಾಯಿರ್ತಾರೆ, ಅವ್ರಿಗೆ ತುಂಬ ಅಂದರೆ ಕನ್ಫ್ಯೂಸ್ ಇರುತ್ತೆ, ಏನಪ್ಪ ಇದು ಏನು ಚೇಂಜಸ್ಸೇ ಆಗಿಲ್ಲ ಅಂತ ಹೇಳಿಬಿಟ್ಟು. ಎಲ್ಲದಕ್ಕೂ ಟೈಮ್ ಬೇಕಾಗುತ್ತೆ, ಒಳ್ಳೆ ಟೈಮು ಕೆಟ್ಟ ಟೈಮ್ ಅಂತ ಇರುತ್ತಲ್ಲ. ತುಂಬ ಕೆಟ್ಟದ್ದು ನಡೆಯೋದು ಕೆಟ್ಟದ್ದು ಆಗೋದನ್ನು ತಪ್ಪಿಸ್ತಾ ಹೋಗ್ತಾ ಇರ್ತಾರೆ ರಾಯರು. ನಿಮಗೂ ಕೂಡ ಗೊತ್ತಾಗೋದಿಲ್ಲ, ಯಾಕಂದರೆ ನಾವು ಅದ್ರ ಬಗ್ಗೆ ನಾವು ಜಾಸ್ತಿ ತಿಳ್ಕೊತ ಹೋದಾಗೇ ನಮಗೆ ಗೊತ್ತಾಗೋದು. ಯಾಕಂದರೆ ಒಂದು ಸರಿ ಯೋಚನೆ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಏನೇನು ಚೇಂಜಸ್ ಆಗಿದೆ ರಾಯರು ಬಂದಮೇಲೆ ಅಂತ ಹೇಳಿಬಿಟ್ಟು. ಆವಾಗ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ಚೇಂಜ್ ಆಗಿದೆ, ಎಷ್ಟು ನಾವು ಕೂಡ ಚೇಂಜ್ ಆಗಿದ್ದೀವಿ ಅಂತ ಹೇಳಿಬಿಟ್ಟು. ಇನ್ನು ರಾಯರನ್ನ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಇನ್ನು ಸುಮ್ಮನೆ ಕೆಟ್ಟದಾಗಿ ಅಯ್ಯೋ ನಾನು ಪೂಜೆ ಮಾಡ್ತಾಯಿದ್ದೀನಿ, ಏನೂ ಅನುಗ್ರಹ ಸಿಕ್ಕಿಲ್ಲ, ಏನೂ ಅನುಗ್ರಹ ಸಿಕ್ಕಿಲ್ಲ ಅಂತ ಅಂತ ಅಂದ್ಕೋಬೇಡಿ. ಯಾಕಂದರೆ ನಿಮಗೇನೆ ಗೊತ್ತಿರಲ್ಲ ಮನೇಲಿ ಚೇಂಜಸ್ ಆಗಿದೆ ಅಂತ ಹೇಳಿಬಿಟ್ಟು. ಕೆಲವೊಂದು ಸರಿ ಆ ಥರನೇ ಆಗುತ್ತೆ. ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ, ಸರಿಯಾಗಿ ಪೂಜೆ ಮಾಡ್ತಾಯಿದ್ದೀವೋ ಇಲ್ವೋ, ನಾವು ಯಾವ ಥರ ಪೂಜೆ ಮಾಡ್ತಾಯಿದ್ದೀವಿ, ಫೋಟೋ ತೊಗೊಂಡು ಬಂತಾನೆ ನಾವು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ವಾ, ಅನುಗ್ರಹ ಪಡ್ಕೊಂಡ್ವಾ, ಅದನ್ನೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ನಾವು ಖಾಲಿ ಇರೋಂಥ ಫೋಟೋ ತೊಗೊಬಂದು ಇಡೋದಲ್ವ, ದೇವ್ರನ್ನ ಅದರಲ್ಲಿ ಆಹ್ವಾನ ಮಾಡ್ದಾಗೇ ದೇವರು ಆಹ್ವಾನ ಆಗೋದು ಫೋಟೋದಲ್ಲಿ. ಪ್ರತಿಯೊಂದು ದೇವ್ರ ಫೋಟೋ ತಂದಾಗೂ ಕೆಲವೊಂದು ಪ್ರೋಸೆಸ್ ಅನ್ನೋದಿರುತ್ತೆ, ಆ ಥರ ಮಾಡ್ಕೊತ ಹೋಗ್ತಾ ಇರಬೇಕಾಗುತ್ತೆ. ಪ್ರತಿಯೊಂದು ತಿಳ್ಕೊತ ಹೋದಾಗೇ ನಮಗೆ ಸರಿಯಾದ ಮಾರ್ಗದರ್ಶನವನ್ನು ಸಿಗೋದು ದೇವರ ಬಗ್ಗೆ. ಕೆಲವೊಬ್ಬರು ಹೇಳ್ತಾರೆ ದೇವ್ರಿಗೆ ಪೂಜೆ ಮಾಡಿಬಿಟ್ರೆ ಎಲ್ಲ ಸಿಕ್ಬಿಡುತ್ತಾ, ನಾನು ದೇವ್ರಿಗೆ ಎಷ್ಟು ಪೂಜೆ ಮಾಡ್ತೀನಿ, ಮನಸ್ಸಲ್ಲಿ ಬಕ್ ಪೂಜೆ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಈಗ ಫಾರ್ ಎಕ್ಸಾಂಪಲು ನಮ್ಮ ಮಕ್ಕಳಿಗೆ ಚಾಕ್ಲೇಟ್ ಕೊಡಿಸ್ತೀವಿ, ಚಾಕ್ಲೇಟ್ ಕೊಟ್ಟು ಇಂಪ್ರೆಸ್ ಅನ್ನೋದು ಮಾಡ್ತೀವಲ್ವಾ. ಇಂಪ್ರೆಸ್ ಮಾಡಿದಾಗ ಮಕ್ಕಳು ಖುಷಿಯಿಂದ ಓಡಿ ಬಂದು ತಪ್ಕೊತವೆ ನಮ್ಮನ್ನು ಅಲ್ವಾ. ಆದರೆ ದೇವ್ರಿಗೆ ನಾವು ನಾವು ದೇವ್ರಿಗೆ ನಾವು ಯಾವ ಥರ ಪೂಜೆ ಮಾಡ್ತೀವಿ, ಒಂದು ಸಣ್ಣದೊಂದು ಇಂಪ್ರೆಸ್ ದೇವ್ರಿಗೆ ಮಾಡೋ ಅಂಥದ್ದು, ದೇವ್ರಿಗೆ ಇಂಪ್ರೆಸ್ ಮಾಡಬೇಕಾ ಅಂತ ಕೇಳ್ತಾರೆ ಕೆಲವೊಬ್ಬರು. ಖಂಡಿತವಾಗಿಯೂ ಮಾಡಬೇಕಾಗುತ್ತೆ. ಯಾಕಂದರೆ ಮನುಷ್ಯರಿಗೆ ಇಂಪ್ರೆಸ್ ಮಾಡೋದಕ್ಕಿಂತ ದೇವ್ರಿಗೆ ಇಂಪ್ರೆಸ್ ಮಾಡಿ ನೀವೆಲ್ಲೋ ಹೋಗ್ಬಿಡ್ತೀರ ಅಂತಲೇ ಹೇಳ್ಬೋದು. ಇನ್ನು ಮನುಷ್ಯರಿಗೆ ಮಾಡ್ತೀರಾ ಇಂಪ್ರೆಸ್, ಎಷ್ಟೋ ಜನ ಮನುಷ್ಯರಿಗೆ ಅದು ಇದು ಕೊಡಿಸಿ ಇಂಪ್ರೆಸ್ ಅನ್ನೋದು ಮಾಡ್ತೀರಾ. ದೇವ್ರಿಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿ ಇಂಪ್ರೆಸ್ ಯಾವ ಥರ ಅಂದರೆ ಅವ್ರಿಗೇನು ಚಾಕ್ಲೇಟ್ ಎಲ್ಲ ಏನು ಕೊಡೋ ಅವಶ್ಯಕತೆ ಇಲ್ಲ. ಇವು ಹೂವು ಹಣ್ಣು ಹಂಪಲು ಪ್ರಸಾದ ನೈವೇದ್ಯ ದೇವರಲ್ಲಿ ಭಕ್ತಿಯಿಂದ ಬೇಡ್ಕೊಳ್ಳಿ. ಇದ್ದ ಮನುಷ್ಯರಿಗೆ ಭಕ್ತಿಯಿಂದ ಏನನ್ನ ಕೊಡ್ಸೋದಕ್ಕಿಂತ ಈ ದೇವ್ರಿಗೆ ಅಷ್ಟು ಅನುಗ್ರಹ ಸಿಗುತ್ತೆ ಅಂದರೆ ನೀವು ಒಂದು ತುಂಬ ಸಂತೃಪ್ತರು ಆಗ್ತೀರ ಅಂತಲೇ ಹೇಳ್ಬೋದು. ಅಷ್ಟು ಖುಷಿಯಾಗಿ ಇರ್ತೀರ, ನಿಮ್ಮ ಜೀವನವನ್ನು ಸಕ್ಸಸ್ ಅನ್ನೋದು ಕಾಣ್ಬೋದು. ಯಾಕಂದರೆ ನನಗೆ ಇವಾಗ ನನಗೆ ನೋವು ಇದ್ ನೋವೇ ಇಲ್ಲ ಅಂತ ಹೇಳೋದಕ್ಕಾಗಲ್ಲ, ನೋವು ಇದ್ರೂ ನೋವಲ್ಲೂ ಪಾಸಿಟಿವಿಟಿ, ಅದಕ್ಕೆ ಖುಷಿ ಪಡಬೇಕಾಗುತ್ತೆ. ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದೀವೋ ಅಲ್ಲಿ ನಮಗೆ ಸಕ್ಸಸ್ ಅನ್ನೋದು ತಾನಾಗೆ ಸಿಗ್ತಾ ಹೋಗುತ್ತೆ. ಕೆಟ್ಟದಲ್ಲೂ ನಾವು ಪಾಸಿಟಿವನ್ನು ಕಾಣ್ತಾ ಹೋಗಬೇಕಾಗುತ್ತೆ. ಆವಾಗ ನಾವು ಖುಷಿಯಾಗಿ ಇರೋದಕ್ಕೆ ಸಾಧ್ಯವಾಗುತ್ತೆ. ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು ಅಂತ ಬೇಜಾರಾಗೋದು ಬಿಟ್ಟು ಕೆಟ್ಟದಲ್ಲೂ ಖುಷಿಯನ್ನು ಕಾಣ್ತಾ ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾ ಕಾಮಧೇ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.